ಅಲ್ಲೇ ಅಮ್ಮಯ್ಯ, ಗೌಡ್ರು ಬರ್ತೀನಿ ಅಂತ ಹೋದವರು ಇನ್ನೂ ಅಡ್ರೆಸ್ ಇಲ್ಲ ಅಲ್ಲಿ. ಅಯ್ಯೋ, ಪಕ್ಕದೂರ್ನಾಗ ಪಂಚಾಯ್ತಿ ಅಂದ್ರಲ್ಲಮ್ಮ, ಅಲ್ಲಿಗೆ ಹೋಗಿರ್ತಾರೆ. ಎಷ್ಟೊತ್ತಿಗೆ ಬರ್ತಾರೋ ಏನೋ. ಅಯ್ಯೋ, ನಂಗಂತೂ ಕಾದು ಕಾದು ಸಾಕಾಗೋಯ್ತು ನೋಡು. ನೋಡಿ, ಸುಮ್ಮನೆ ಮನೆ ಕನ ಹೋಗೋಣ, ಯಾವ ಪಂಚಾಯ್ತಿನೂ ಬೇಡ, ಯಾವ ಇದು ಬೇಡ. ಹಾ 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 ಹಾ, ನಂಗೂ ಗೊತ್ತೇಳು. ಪಂಚಾಯ್ತಿ ಮಾಡಿಸ್ಬಿಟ್ರೆ ಎಲ್ಲಿ ಆಸ್ತಿ ಭಾಗ ಆಗ್ಬಿಡ್ತೈತೋ, ಎಲ್ಲಿ ನಂಗೆ ಕೊಡ್ಬೇಕಾಗ್ತೈತೋ ಅಂತ ನಿನ್ ಚಿಂತೆ. ನಿನ್ನ ಮಗನ ಇಷ್ಟು ಮರ್ಯಾದೆ ಮಾಡಿದ್ರು ನಿಂಗಿನ್ನ ಅವನ ಮೇಲೆ ಪ್ರೀತಿನೇ ಹೋಗಿಲ್ಲ ನೋಡು.
ಅಯ್ಯೋ ಹಂಗಲ್ಲೇ ಅಮ್ಮಯ್ಯ.
ಅಯ್ಯೋ ಹಂಗಲ್ಲೇ ಅಮ್ಮಯ್ಯ, ನಿಂಗೆ ಎಷ್ಟೊತ್ತು ಅಂತ ಕಂಡವ್ರ ಮನೆ ಬಾಗ್ಲಕ್ ಕೂರೋದೇಳು. ನಾವೆಲ್ಲ ಹಿಂಗ್ ಬದುಕ್ದವ್ರಲ್ಲ, ಬಾಳ್ದವ್ರಲ್ಲ. ತಂದಿದ್ಯಲ್ಲ ಬಂಗಾರದಂತ ಸೊಸೆನ, ಅವಳಿಂದ ನಿಂಕಿಂತ ಇನ್ನ ಏನೇನ್ ಗತಿ ಬರ್ತೈತೆ ನೋಡ್ತಾ ಇರು. ಅಯ್ಯೋ ಶಿವನೇ, ಏನಪ್ಪ ಮಾಡೋದು? ಈ ಕಡೆ ಇವಳು, ಆ ಕಡೆ ಅವನು, ನಾನು ಏನು ಮಾಡ್ಲಿ? ನೋಡಮ್ಮ, ಇವಾಗಲೇ ಹೇಳಿದ್ದೀನಿ. ಇನ್ನೇನು ಎಲ್ಲರೂ ಸೇರೋ ಟೈಮು. ನಿನ್ನ ಮಗ ಸೊಸೆನೂ ಬರ್ತಾರೆ, ನೀನ್ ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು. 5 ಎಕರೆ ಆಸ್ತಿ ಐತಿ, ಅದ್ರಲ್ಲೆಲ್ಲ 3 ಭಾಗ ಆಗ್ಬೇಕು. ಪಾತ್ರೆ ಪೊರಡಿ, ಚಿನ್ನ ಬೆಳ್ಳಿ, ಮನೆ, ಮರದ ಸಾಮಾನ್ ಸಮೇತ ಎಲ್ಲದು ಭಾಗ ಆಗ್ಬೇಕು, ಎಲ್ಲ ಸಮ ಭಾಗ ಆಗ್ಬೇಕು. ನಿನ್ನನ್ನ ಅಪ್ಪನ್ನ ನಮ್ಮನೆ ಕರ್ಕೊಂಡು ಹೋಗ್ತೀನಿ. ನಾನು ಸಾಕ್ತೀನಿ ನಿಮ್ಮನ್ನ. ಇಲ್ಲ ನೀನೇನ ಅವ್ರಿವ್ರ ಮಾತು ಕೇಳ್ಬಿಟ್ಟು ನಿನ್ನ ಮಗನೇ ಬೇಕು ಅಂದ್ರೆ ಸಾಯೋ ತನಕ ನಿನ್ನ ಮುಖನೂ ನೋಡಲ್ಲ, ನಿನ್ನ ಮನೆಗೂ ಕಾಲಿಡಲ್ಲ ನಾನು. ಅಲ್ಲಿ ಅಮ್ಮಯ್ಯ, ಈ ವಯಸ್ಸಲ್ಲಿ ಭಾಗ ಅಂದ್ರೆ ನಗಾಡಲ್ವೇನೆ ಯಾರನ? ಏನೋ ಅವಳಿಗೆ ಉಗ್ದೆ ಬುದ್ಧಿ ಹೇಳ್ತಾರ ಬಿಡು. ಆ ಹಾ ಹಾ ಹಾ, ಏನು ಉಗಿದ್ರು ಅಷ್ಟೇ, ಏನು ಬುದ್ಧಿ ಹೇಳಿದ್ರು ಅಷ್ಟೇ, ನಾಯಿ ಬಾಲ ಏನು ನೆಟ್ಟಗಾಗಲ್ಲ. ಅವಳ ಕತೆನೇ ಅಷ್ಟು, ಅವಳ ಹಣೆ ಬರನೇ ಅಷ್ಟು. ನಿನಗೆ ನಾನು ಬೇಕು ಅಂದ್ರೆ ನಾನು ಹೇಳ್ಕೊಟ್ಟಂಗೆ ಹೇಳು, ಇಲ್ಲ ಅವ್ರು ಬೇಕು ಅಂದ್ರೆ ನಿನ್ನಿಷ್ಟ, ಏನಾನ ಮಾಡ್ಕ. ಅಯ್ಯೋ ಶಿವನೇ, ಎಂತ ಗತಿ ಕೊಟ್ಬಿಟ್ಟಪ್ಪ ನಂಕ. ಆಗ ನೋಡು, ಒಬ್ಬೊಬ್ಬರೇ ಬರ್ತಾವ್ರೆ, ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು ನೀನು. ಅಯ್ಯೋ ಏನಪ್ಪ ಇಷ್ಟೊಂದು ಜನ ಬರ್ತಾವ್ರೆ, ನನ್ನ ಮಾನ ಮರ್ಯಾದೆ ಏನು ಇವತ್ತು ಉಳಿಯಂಗೆ ಕಾಣಲ್ಲ.
ನೋಡು ಗೌರಮ್ಮ, ಎಲ್ಲರನ್ನೂ ಕರ್ಕೊಂಬಂದಿದ್ದೀನಿ, ಅದೇನು ಮಾತಾಡ್ತೀಯೋ ಮಾತಾಡಮ್ಮ.
ಅಯ್ಯೋ ನಾನು ಏನು ಮಾತಾಡ್ಲಿ ಗೌಡ್ರೆ, ಹದ್ದಿನ ಕಾಲಿಗೆ ಸಿಕ್ಕಿರೋ ಮೀನಿನ ಪರಿಸ್ಥಿತಿ ಬಂದೈತೆ ನನ್ಗೆ. ನಾನು ಏನು ಮಾತಾಡ್ಲಿ ಹೇಳಿ, ನೀವೇ ಮಾತಾಡಿ.
ನಾನು ನಿನ್ನ ಮಗನ್ನೂ ಕರೆದೆ, ನಿನ್ನ ಗಂಡನ್ನೂ ಕರೆದೆ. ನಿನ್ನ ಗಂಡ ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನು ಬರೋಲ್ಲ ಅಂದ. ಹಂಗಾಗಿ ನಿನ್ನ ಮಗ ಸೊಸೆ ಬರ್ತಾರೆ ಈಗ. ಅದೇನು ಮಾತಾಡ್ಕೊಂತೀರಿ ಮಾತಾಡ್ಕೊಳ್ರಮ್ಮ, ಅದ್ರ ಮೇಲೆ ನಾವು ನ್ಯಾಯ ಕೊಡ್ತೀವಂತೆ.
ಸರಿ ಗೌಡ್ರೆ, ಆಯಿತು.
ಏನಮ್ಮ, ಮಗನ ಮದುವೆ ಆಗಿ ಎಷ್ಟು ದಿನ ಆಯ್ತಮ್ಮ?
ಅಯ್ಯೋ ಇನ್ನೇನು 2 ತಿಂಗಳಾತ ಬತ್ತೈತಪ್ಪ.
ಅಲ್ಲ ಕಣಮ್ಮ, ಮಗನ ಮದುವೆ ಆದ ಕುಟ್ಕೆ 2 ತಿಂಗ್ಳಿಗೆ ಇಷ್ಟೊಂದು ರಂಪಾಟ ಮಾಡ್ಕೊಂಡಿದ್ದೀರಲ್ಲಮ್ಮ.
ಅಯ್ಯೋ ಏನು ಮಾಡೋದು ಗೌಡ್ರೆ, ಸೊಸೆ ತಂದರೆ ಚೆನ್ನಾಗಿ ಸಾಕ್ತಾಳೆ ಅಂತ ತಂದೆ, ನೋಡಿದ್ರೆ ಅವಳು ನನ್ನ ಬೀದಿಗೆ ತಂದು ನಿಲ್ಲಿಸ್ಬಿಟ್ಟವಳೆ.
ಏನಮ್ಮ ಧನಲಕ್ಷ್ಮಿ, ನೀನು ಬಂದು ಎಷ್ಟು ದಿನ ಆಯ್ತಮ್ಮ?
ಏ ನಾನು ಬಂದು ಒಂದು ವಾರ ಆಯಿತು ಮಾದಪ್ಪಣ್ಣ. ಮೊದಲೆಲ್ಲ ಬಂದು ನನ್ನ ತವ್ರ ಮನೆಯಲ್ಲಿ ತಿಂಗ್ಳಾನ್ಗಟ್ಲೆ ಇದ್ರು, ಒಂದು ಜಗಳ ಇಲ್ಲ, ಒಂದು ದೊಂಬಿ ಇಲ್ಲ. ಆದರೆ ಇವಾಗ ಒಂದು ವಾರಕ್ಕೆ ಒಂದು ತಿಂಗ್ಳಿಗೆ ಆಗಷ್ಟು ಪಿಕ್ಚರ್ ತೋರಿಸೋಳೆ ನಮ್ಮತ್ತಿಗೆ. ಅದಕ್ಕೆ ಹೇಳ್ತಾ ಇರೋದು. ನಮ್ಮ ಅಣ್ಣ ಅದಕ್ಕೇನು ನಮ್ಮ ಅಪ್ಪ ಅಮ್ಮನ ಸಾಕ್ತಾರೇನೋ ನಂಬಿಕೆ ಇಲ್ಲ ನಂಕ. ಅದೇನು ಆಸ್ತಿ ಐತೆ, ಒಡವೆ ಐತೆ, ಎಲ್ಲದ್ರಾಗೂ 3 ಪಾಲು ಮಾಡಿಸ್ಕೊಡ್ರಿ, ನಮ್ಮ ಅಪ್ಪ ಅಮ್ಮನ ಸಾಯೋ ಗಂಟ ನಾನು ಸಾಕ್ತೀನಿ ಅಂತ ಹೇಳ್ತಾ ಇರೋದು.
ಪಾಲೇನು ಮಾಡಿಸ್ಕೊಡ್ತೀವಮ್ಮ, ನಿಮ್ಮ ಅಪ್ಪ ಅಮ್ಮನ ನೀನು ನೋಡ್ಕೊಂತೀಯ ಇಲ್ಲ ಅನ್ನೋ ಗ್ಯಾರಂಟಿ ಬೇಕಿಲ್ಲಮ್ಮ ನಮ್ಕ.
ಅಯ್ಯೋ, ಅದ್ಯಾಕೆ ಕೊಡ್ರಿ ಹಂಗಂತೀರಿ? ನಮ್ಮ ಅಪ್ಪ ಅಮ್ಮನ ನಾನು ನೋಡ್ಕೊಳಲ್ವೇ?
ನೀನು ನೋಡ್ಕೊಂತೀಯಮ್ಮ, ಹೊಟ್ಟೆಲಿ ಹುಟ್ಟಿರೋ ಮಗಳು ನೀನು ನೋಡ್ಕೊಂತೀಯ, ನಿನ್ನ ಗಂಡ ನೋಡ್ಕೊಬೇಕಲ್ಲ.
ನೋಡಿ ಗೌಡ್ರೆ, ನನ್ನ ಗಂಡ ನಾನು ಹೇಳ್ದಂಗೆ ಕೇಳೋದು, ನಾನು ಹಾಕಿದ ಗೆರೆ ದಾಟಲ್ಲ. ನಾನು ಏನು ಹೇಳ್ತೀನಿ ಅದನ್ನೇ ಮಾಡೋದು. ಅದಕ್ಕೆ ನಾನು ಹೇಳ್ತಾ ಇರೋದು, ನಮ್ಮ ಅಪ್ಪ ಅಮ್ಮನ ನಾನೇ ಸಾಕಂತೀನಿ, ಅದೇನೈತೆ ಅದ್ರಾಗ ಭಾಗ ಕೊಡಿಸ್ಬಿಡಿ ಅಂತ.
ಅಯ್ಯೋ ಕೊಡ್ಸೇನು ಹೇಳಮ್ಮ, ಕೊಡಿಸ್ದೆ ಇನ್ನೇನು ಮಾಡೋಣ? ನಿಮ್ಮ ಅಣ್ಣ ಅದಕ್ಕೇನು ಬರ್ತಾರೆ, ಎಲ್ಲ ಬಂದಮೇಲೆ ಒಟ್ಟಿಗೆ ಭಾಗ ಮಾಡಿಸ್ಬಿಡು ಅಂದ್ಬಿಡು.
ಯಾವಳನ ಬರಲಿ ಯಾವನನ ಬರಲಿ, ಹಾಂ, ಇರೋದ್ರಾಗ ಮೂರು ಭಾಗ ಅಷ್ಟೇ.
ಹ್ಞೂ ಕಣಮ್ಮ, ಇರೋದ್ರಾಗ ಮೂರು ಭಾಗ ಏನೈತೆ ಎಲ್ಲದ್ರಾಗೂ ಮೂರು ಭಾಗ ಅದನ್ನೇ ಕೊಡಿಸ್ತೀನಿ ಇರು, ನಿಮ್ಮ ಅಣ್ಣ ಅದಕ್ಕೇನು ಬಂದ್ಬಿಡ್ಲಿ.
ಹಾಂ ಹಾಂ, ಸರಿ ಸರಿ ಹೇಳಿ. ಒಂಚೂರು ನ್ಯಾಯನ ನಮ್ಮ ಕಡೆ ಮಾತು ಮಾಡ್ಕೊಡಿ. ಹ್ಞೂ, ನಿಮಗೂ ಏನೋ ಕೊಡ್ತೀವಂತೆ.
ಅಯ್ಯಯ್ಯಯ್ಯೋ, ನಮ್ಗೆ ನಾವೆಲ್ಲ ಬೇಡಮ್ಮ, ನೀವು ಚೆನ್ನಾಗಿದ್ರೆ ಅಷ್ಟು ಸಾಕು.
ಹಾಂ ಹಾಂ, ಸರಿ ಕಣ್ ಹೇಳಿ. ಹ್ಞೂ, ನ್ಯಾಯನ ನಮ್ಮ ಕಡೆಗೆ ಕೊಡಿಸಿ.
ಆಯ್ತು ಹೇಳಮ್ಮ, ಕೊಡ್ಸೋಣಂತೆ.
ಆಗ ಅವರೇ ಬಂದರು ನೋಡ್ರಿ.
ಶಂಕರ, ನೀನು ಬರೋದನ್ನೇ ಕಾಯ್ತಾ ಇದ್ದೀವಿ ನೋಡಪ್ಪ. ಏನಮ್ಮ ಮನೆನಾಗ ಏನಾಯ್ತು ಹೇಳಮ್ಮ ಒಂಚೂರ.
ಏನಿಲ್ಲ ಗೌಡ್ರೆ, ಮದುವೆ ಆದಾಗಿಂದ ಇದೇ ಗೋಳಾಗೈತೆ. ನಾನು ನಮ್ಮತ್ತೆ ಚೆನ್ನಾಗಿ ಇರ್ತಾ ಇದ್ವಿ. ಹ್ಞೂ, ಅವ್ರ ಮಗ್ಳಕ್ಕ ನಾನು ನಮ್ಮತ್ತೆ ಚೆನ್ನಾಗಿರೋದು ಇಷ್ಟ ಇಲ್ಲನೋ, ಅದಕ್ಕೆ ನಮ್ಮ ಅತ್ತೆಗೆ ಫೋನ್ ಮಾಡೋದು, ಚಾಡಿ ಹೇಳ್ಕೊಡೋದು, ನಾವಿಬ್ರು ಚೆನ್ನಾಗಿರೋದನ್ನ ಸಹಿಸ್ತಾ ಇರಲಿಲ್ಲ. ನನಗೂ ಗೊತ್ತಿತ್ತು ಇದೆಲ್ಲ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೆ. ಆದರೆ ಇವತ್ತು ಬೆಳಿಗ್ಗೆ ಅವ್ರಿಗೇನೋ ಬಿಸಿಬೇಳೆಬಾತ್ ಅಂದ್ರೆ ಇಷ್ಟ ಆಗಲ್ಲಂತೆ, ನಾನು ಅದನ್ನೇ ಮಾಡಿಬಿಟ್ಟೆ. ನಂಗೆ ಗೊತ್ತಿರಲಿಲ್ಲ ನೋಡಿ. ಹಾಂ, ನಾನು ಅದು ತಿನ್ನಲ್ಲ, ನಂಗೆ ಏನು ಬೇಕೋ ಅದು ಮಾಡ್ಕೊಡೊಂದಿರ ನಾನು ಮಾಡ್ಕೊಡ್ತಾ ಇರಲಿಲ್ಲ. ನೀನು ಅಂಥವಳು, ನಿನ್ನ ವಂಶ ಅಂಥದ್ದು, ನಿನ್ನ ಮನೆತನ ಅಂಥದ್ದು, ನಿನ್ನ ಮದುವೆನಲ್ಲಿ ನಮ್ಮ ಅಣ್ಣಂಗೆ ಜಾಸ್ತಿ ಡೌರಿ ಕೊಟ್ಟಿಲ್ಲ, ಅದು ಇದು ಅಂತ ಹೇಳ್ಬಿಟ್ಟು ನಿಮ್ಮದು ಗತಿಗೆಟ್ಟಿರೋ ಮಂತನ ಅದು ಇದು ಅಂತಂದರೆ ನಂಗೆ ಬೇಜಾರಾಗಲ್ಲ, ನೀವೇ ಹೇಳಿ ಗೌಡ್ರೆ. ಅದಕ್ಕೆ ನಾನು ಹೇಳ್ದೆ, ನನ್ನ ಬಗ್ಗೆ ನನ್ನ ಮಾತಾಡ್ರಿ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ನನ್ನ ಮನೆತನದ ಬಗ್ಗೆ ಎಲ್ಲ ಮಾತಾಡಬೇಡ್ರಿ ಅಂತ ಹೇಳ್ದೆ. ಓಹೋ ಹೋ, ಏನು ಸೀಮ್ಗಿಲ್ದ್ರ ಮಂತಾನೆ ಉಳ್ದು.
ಏಯ್ ಮುಚ್ಚಮ್ಮ ಬಾಯ್ನ, ನೀನು ಹೇಳಮ್ಮ.
ಅದು ಇದು ಹಂಗೆ ಹಿಂಗೆ ಬರೀ ನಮ್ಮ ಅಪ್ಪ ಅಮ್ಮನ ಬಗ್ಗೆನೇ ಮಾತಾಡೋದು ಗೌಡ್ರೆ. ನೀನೇನು ತಂದಿದ್ಯಾ ಮದುವೆ ಆದಾಗಿಂದ, ನೀನೇನು ತಂದಿದ್ಯಾ ಅದು ಇದು ಅಂತ ಕೇಳ್ತಾರೆ, ನಂಗೆ ಬೇಜಾರಾಗಲ್ಲ ಗೌಡ್ರೆ. ಅದಕ್ಕೆ ನಂಗೂ ಸಿಟ್ಟು ಬಂತು, ನಾನು ಅಂತವಳು ಇಂಥವಳು ಅಂತಾನೆ ಬೈದಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆಹಾ ಹಾ, ಸೂರ್ಪನಕ್ಕಿ ನೋಡಿ ಗೌಡ್ರೆ, ನೋಡಿ ಗೌಡ್ರೆ, ಬರೀ ಇಂಥ ಮಾತೆ ಬಳಸಿ ಬಳಸಿ ಬೈತಾರದು. ನಂಗಂತೂ ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗೋಗೈತೆ.
ಶಂಕರ, ನೀನೇನು ಹೇಳ್ತೀಯಪ್ಪ? ನಂಗೂ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು ಗೌಡ್ರೆ, ನಾನು ಏನು ಮಾತಾಡೋಕೆ ಹೋಗಿಲ್ಲ, ಇವತ್ತು ಸರಿ ಹೋಗ್ತೈತೆ ನಾಳೆ ಸರಿ ಹೋಗ್ತೈತೆ ಅಂತ. ಕೇಳ್ರಿ ನಮ್ಮ ಅಮ್ಮನ್ನ, ನಾನು ಬೇಕೋ ಇಲ್ಲ ಅವಳು ಬೇಕೋ, ಅವಳ ಜೊತೆನೇ ಇರ್ತಾರೋ ಏನು ಮಾಡ್ತಾರೆ ಕೇಳಿ.
ಹಾಂ, ಅಪ್ಪ ಅಮ್ಮ ನನ್ನ ಜೊತೆನೇ ಇರೋದು. ಹಾಂ, ನಾನೇ ಸಾಕ್ತೀನಿ ಅವ್ರನ್ನ. ಹಾಂ, ನೀನು ನೀನು ಹೆಂಡ್ತಿ ಸಾಕ್ತೀರ ಅನ್ನೋ ನಂಬಿಕೆನೇ ಇಲ್ಲ ನಂಕ.
ಎಲ್ಲ ನೀನೇ ಮಾತಾಡ್ಬಿಡಮ್ಮ, ನಾವಿನ್ನೇನಕ್ಕಮ್ಮ ಇಲ್ಲಿ?
ಅಲ್ಲ ಗೌಡ್ರೆ, ಅವ್ರು ಅಷ್ಟೊಂದು ಮಾತಾಡ್ತಾರಲ್ಲ.
ಮಾತಾಡ್ತಾ ಇರೋದು ಅವರಲ್ಲ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಇರು. ಇಲ್ಲ ನೀವು ನೀವೇ ಮಾತಾಡ್ಕೊಳೋದಾದ್ರೆ ಹೇಳ್ಬಿಡ್ರಿ, ನಾವು ಹೊರ್ಟೋಗ್ತೀನಿ, ನೀವು ಮಾತಾಡಿರಂತೆ. ಹ್ಞೂ ನೋಡಪ್ಪ ಶಂಕರ, ನಿನ್ನ ತಂಗಿ ಹೇಳ್ತಾವಳೆ ಇರೋದ್ರಾಗೆ ಏನೈತೆ ಅದ್ರಲ್ಲಿ ಒಂದು ಮೂರು ಭಾಗ ಅಂತ ಹೇಳ್ತಾವಳೆ. ಇವಾಗ ಭಾಗ ತಗೊಳಂಥದ್ದು ಏನಾಗೈತಂತೆ ಗೌಡ್ರೆ?
ಆಹಾ, ನಾಟಕ ಮಾಡ್ತೀಯ ನಾಟಕ. ಭಾಗ ತಕೊಳೋದು ಅಂಥದ್ದು ಏನಾಗೈತೆ ಅಂತ ಕೇಳ್ತೀಯ? ಹಾ, ಬೆಳಗ್ಗೆ ನನ್ನ ನಾಯಿಗೆ ಹಿಡ್ಕೊಂಡು ಹೊಡ್ದಂಗೆ ಹೊಡ್ದಲ್ಲ, ನಿಂಗೆ ಒಂಚೂರನ ಮನುಷ್ಯತ್ವ ಆಯ್ತಾ? ನೀನ್ ನನ್ನ ಅಣ್ಣನೇನಾ?
ನೀನು ಸರಿಯಾಗಿದ್ದಿದ್ರೆ ನಾನು ಏನಕ್ಕೆ ಹೊಡಿತಾ ಇದ್ದೆ?
ಸರಿಯಾಗಿಲ್ದೆ ಇನ್ನೇನು ಯಾವನ್ ಜೊತೆ ಓಡೋಗಿದ್ದೀನ ನಾನು?
ನಮ್ಮಮ್ಮ ತಾಯಿ, ಸುಮ್ಮನೆ ಇರಮ್ಮ, ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರು. ಹಿರಿಕರು ಮಾತಾಡ್ತಾ ಇದ್ರಿ ತಾನೆ? ಇಲ್ಲ ನೀವು ನೀವೇ ಮಾತಾಡ್ಕೊಂಬಿಡ್ರಿ. ಏನಪ್ಪ ಶಂಕರ, ಏನಂತೀಯ? ಇವಳು ಮಾತೇನು ಗೌಡ್ರೆ, ನಮ್ಮ ಅಮ್ಮನ ಕೇಳ್ರಿ. ನಮ್ಮ ಅಮ್ಮನ ಹೆಂಗೆ ಹೇಳ್ತಾಳೋ ಹಂಗೆ ಮಾಡೋಣ. ಏನಮ್ಮ ಗೌರಮ್ಮ, ನಿನ್ನ ಮಗಳು ಹಿಂಗೆ ಹೇಳ್ತಾವಳೆ ಮೂರು ಭಾಗ ಅಂತ, ಏನು ಮಾಡ್ತೀಯ? ನಿಂಗಿದಕ್ಕೆ ಒಪ್ಗೆನೇನಾ?
ಏನಪ್ಪ ಮಾಡಲಿ ಇವಾಗ? ಯಾರ ಪರ ಹೇಳಪ್ಪ ನಾನು? ಮಗ ಬೇಕು ಅಂದರೆ ಇವಳು ದೂರ ಆಗ್ತಾಳೆ, ಇವಳು ಬೇಕು ಅಂದರೆ ಮಗ ದೂರ ಆಗ್ತಾನೆ. ನಾನು ಏನು ಮಾಡಿ ಸಾಯ್ಲಿ? ನನ್ನ ಧನು ಹೆಂಗೆ ಹೇಳ್ತಾಳೆ ಹಂಗೆ ಮಾಡಿ ಗೌಡ್ರೆ. ಇವರಿಬ್ರು ಗಂಡ ಹೆಂಡತಿ ನನ್ನ ಸಾಕ್ತಾರ ಅನ್ನೋ ನಂಬಿಕೆ ನಂಗೇನಿಲ್ಲ. ನನ್ನ ಮಗಳು ಹೆಂಗೆ ಹೇಳ್ತಾಳ ಹಂಗೇ ಮಾಡ್ಕೊಟ್ಬಿಡಿ.
ನಿಮ್ಮ ಅಮ್ಮನ ಒಂದೇ ಮಾತಲ್ಲಿ ಮುಗಿಸ್ಬಿಟ್ಲಪ್ಪ ಶಂಕರ, ಏನು ಹೇಳ್ತೀಯ ನೋಡು. ಸರಿ ಬಿಡಿ ಗೌಡ್ರೆ, ಇನ್ನೇನು ಮಾಡೋದು? ನಮ್ಮ ಅಮ್ಮನಿಗೆ ನಮ್ಮ ಜೊತೆ ಇರೋದು ಅಷ್ಟು ಕಷ್ಟ ಆಗ್ತೈತಂದರೆ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡಿಕೊಡ್ರಿ. ಎಲ್ಲದ್ರಾಗೂ ಮೂರು ಭಾಗ ಅಂದರೆ ಇನ್ನೇನೈತೆ, ಒಂದು 5 ಎಕರೆ ಆಸ್ತಿ ಐತೆ, ಅದರಲ್ಲಿ ಒಂದು 2 ಎಕರೆ ಮಾಡ್ತಾಯಿದ್ದೀವಿ ಅಷ್ಟೇ. ಇನ್ನು 3 ಎಕರೆ ಹಂಗೆ ಬಂಜರು ಭೂಮಿ ಆಗೈತೆ, ಅದ್ರಾಗ ಏನು ಮಾಡ್ತಾಯಿಲ್ಲ. ಅದ್ರಾಗೂ ಭಾಗ ಮಾಡಿರಿ. ಆಮೇಲೆ ನನ್ನ ತಂಗಿ ಮದ್ವೆಗಂತ ಒಂದು 20 ಲಕ್ಷ ಸಾಲ ಮಾಡಿದ್ದೀವಿ, ಅದು ಇದಕ್ಕೆ ಅಂತ ಒಂದು 5 ಲಕ್ಷ ಸಾಲ ಮಾಡಿದ್ದೀವಿ, ಅದನ್ನೆಲ್ಲನೂ ಭಾಗ ಮಾಡಿಬಿಡ್ರಿ.
ಆ ಹಾ ಹಾ ಹಾ, ಸಾಲದ ಭಾಗ ನಾನೇ ತಗೊಂಡ್ಲಿ?
ಆ ಭಾಗ ಯಾಕೆ ತಗೊಂಡ್ಲಿ ಅಂದರೆ, ನೀನೇ ಹೇಳಿದ್ಯಲ್ಲಮ್ಮ ಏನೈತೆ ಅದ್ರಾಗ 3 ಭಾಗ ಅಂತ, ಅಂದ್ರಾಗೆ ಸಾಲದ ಭಾಗನೂ ಸೇರ್ತೈತೆ.
ಅದ್ಹೆಂಗ್ ಸೇರ್ತೈತೆ ಗೌಡ್ರೆ? ಮದುವೆ ಮಾಡೋದು ಅವ್ರ ಜವಾಬ್ದಾರಿ. ಹ್ಞೂ, ಮನೆನಾಗ ಹುಟ್ಟಿದ್ದೀನಿ ನಾನು, ಏನು ಬೀದಿನಾಗ ಬಿದ್ದಿಲ್ಲ. ಹ್ಞೂ, ಅದಕ್ಕೆ ಮದುವೆ ಮಾಡೋರೆ. ಸಾಲ ಪಾಲನೆಲ್ಲ ನಾನೇನು ಕೊತ್ಕೊಂಡೆ, ಗಂಡ್ಮಗ ಅದನೋನಲ್ಲ ಅವನೇ ಮಾಡ್ತಾನೆ ಬಿಡಿ ಎಲ್ಲ.
ಮತ್ತು ನೀನೇನಕ್ಕಮ್ಮ ಆಸ್ತಿಗೆ ಭಾಗ ಬಂದಿದ್ಯಾ?
ಏನಕ್ಕೆ ಬಂದಿದ್ದೀನಿ ಅಂದರೆ ನನ್ನ ಅವರು ನಾಳೆ ದಿನ ನೋಡ್ಕೊಂತಾರೆ ಅನ್ನೋ ಗ್ಯಾರಂಟಿ ಇಲ್ಲ ನನ್ನ ನಮ್ಮ ಅಪ್ಪ ಅಮ್ಮನ್ನೆಲ್ಲ. ಹ್ಞೂ, ಅದಕ್ಕೆ ಬಂದಿದ್ದೀನಿ.
ಹಂಗಾದ್ರೆ ಸಾಲದ ಭಾಗನೂ ತಗೊಂಡ್ಲೇಬೇಕಮ್ಮ ನೀನು. ಆಸ್ತಿ ಭಾಗ ಬೇಕು ಅಂದರೆ ಸಾಲದ ಭಾಗನೂ ತಗೊಬೇಕು. ಹ್ಞೂ ಕಣಮ್ಮ, ಗೌಡ್ರು ಹೇಳ್ತಾರದು ನಿಜವೇ. ಹ್ಞೂ, ನಿಂಗೆ ಆಸ್ತಿನಾಗ ಭಾಗ ಬೇಕು ಅಂದರೆ ಏನು ಸಾಲ ಐತೋ ಅದ್ರಾಗೂ ನಿನ್ನ ಭಾಗ ತಗೊಂಡ್ಲೇಬೇಕು. ಏನಂತೀರ ಮಾದಪ್ಪಣ್ಣ? ಹ್ಞೂ ಕಣ್ರಿ ಗೌಡ್ರೆ, ನೀವು ಹೇಳೋದು ನಿಜವೇ. ಹ್ಞೂ, ಆಸ್ತಿನಾಗ ಭಾಗ ಬೇಕು ಅಂದರೆ ಅದೇನು ಸಾಲ ಐತೋ ಅದ್ರಾಗೂ ಭಾಗ ತಗೊಂಡ್ಲೇಬೇಕು. ಹೆಣ್ಮಕ್ಳಾಗಲಿ ಸರಿ, ಯಾರನ್ನ ಆಗಲಿ ಸರಿ. ಈ ಮಗುನ ಹೇಳ್ತಾಳಲ್ಲ, ಆಸ್ತಿನಾಗ ಭಾಗ ತಗೊಂತೀನಿ, ನಮ್ಮ ಅಪ್ಪ ಅಮ್ಮನ ನಾಳೆದಿನ ನಾನೇ ನೋಡ್ಕೊತೀನಿ ಅಂತ. ಎಲ್ಲಾದ್ರಾಗೂ ಭಾಗ ಮಾಡಿ, ಆಸ್ತಿ ಭಾಗ ಮಾಡಿ, ಅವ್ರ ಅಪ್ಪ ಅಮ್ಮನ ಜವಾಬ್ದಾರಿನ ಅವಳಿಗೆ ಕೊಡಿ, ಸಾಲದ ಜವಾಬ್ದಾರಿನ ಅವಳಿಗೆ ಕೊಡಿ. ಹ್ಞೂ, ಶಂಕ್ರನ್ಗೆ ಎಷ್ಟು ಬರ್ತೈತೋ ಅಷ್ಟು ಆಸ್ತಿ ಭಾಗ ಕೊಡ್ರಿ, ಅವ್ನ ಪಾಲ್ಗೆ ಎಷ್ಟು ಸಾಲ ಹೋಗ್ತೈತೋ ಅಷ್ಟು ಸಾಲ ಬಿಡ್ರಿ. ಇನ್ನು ಮಿಕ್ಕಿದ್ದೆಲ್ಲ ಈ ಹೆಣ್ಮಗುನೇ ನೋಡ್ಕೊತಾಳೆ. ಇದೇ ನಮ್ಮ ನ್ಯಾಯ ಗೌಡ್ರೆ.
ಅಯ್ಯಯ್ಯೋ, ಏನೋ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ. ಹಾಂ, ಇರೋ ಆಸ್ತಿನಾಗ ಅಷ್ಟೋ ಇಷ್ಟೋ ಭಾಗ ತಕೊಂಡು ಒಳ್ಳೆ ಒಡವೆಗಳು ಮಾಡಿಸ್ಕೊಂಡು ಮೆರಿಯೋಣ ಅಂತ ಇದ್ರೆ ಇವ್ರು ನೋಡಿದ್ರೆ ಸಾಲ ಗಿಲ್ಲ ಅಂತವ್ರಲ್ಲಪ್ಪ. ಅವ್ರ ಆಸ್ತಿ ಇರೋದು ನೋಡಿದ್ರೆ ಎಲ್ಲ ಒಂದು 5 ಲಕ್ಷಕ್ಕೂ ಬೆಲೆ ಬಾಳಲ್ಲ. ಹಾಂ, ನನ್ಕೊಂದು ಕಡಿಮೆ ಅಂದ್ರೆ ಒಂದು 6-7 ಲಕ್ಷ ಸಾಲ ಹೊರಿಸ್ತಾರೆ. ಹಾಂ, ಅದನ್ನ ಮಾರಿದ್ರು ಅದನ್ನ ತೀರ್ಸೋಕ್ಕಾಗಲ್ಲ. ನಾನು ಹೆಂಗೆ, ನನಗೆ ಯಾಕೆ ಬೇಕು ಈ ಜವಾಬ್ದಾರಿ? ಅದು ಅಲ್ಲದೆ ಅಪ್ಪ ಅಮ್ಮನ ನೋಡ್ಕೊಳೋ ಜವಾಬ್ದಾರಿ ಬೇರೆ. ಇನ್ನೇನೋ ವಯಸ್ಸಾಗ್ತೈತೆ. ಹ್ಞೂ, ಇನ್ನೇನು ಕಾಯಿಲೆ ಕಷ್ಟ ಅನ್ನೋ ಸಹಜ.
ಅವ್ರು ನೋಡೋದು, ಅವ್ರ ಕಾಯಿಲೆ, ಅವ್ರ ಮಾತ್ರೆ, ಅವ್ರ ಆಸ್ಪತ್ರೆ, ಅಯ್ಯಯ್ಯಪ್ಪ, ನಾನು ನಿಜವಾಗ್ಲೂ ನೋಡ್ಕೊಳಕ್ ಆಗ್ತೈತಾ? ಸುಮ್ಮನೆ ಇಲ್ಲಿಂದ ಎಸ್ಕೇಪ್ ಆಗೋದು ವಾಸಿ. ಆಗಲ್ಲ ಗೌಡ್ರೆ, ಆಗಲ್ಲ. ಸಾಲ ಪಾಲ ಎಲ್ಲ ಹೊತ್ಕೊಳಕ್ ಆಗಲ್ಲ ನನ್ನ ಕೈಗೆ. ಹಾಂ, ಅವ್ರ ಅಪ್ಪ ಅಮ್ಮನೂ ಅವನೇ ಇಟ್ಕೊಂಡ್ಲಿ, ಅವ್ನ ಸಾಲನೂ ಅವನೇ ಇಟ್ಕೊಂಡ್ಲಿ. ನಂಗೆ ಅವ್ರ ಸವಾಸನೂ ಬೇಡ, ಅವ್ರ ಸುದ್ದಿನೂ ಬೇಡ. ನಾನಿನ್ನು ಅವ್ನ ಮನೆಗೂ ಬರಲ್ಲ. ಅವ್ನ ಅವ್ರ ಅಪ್ಪ ಅಮ್ಮನ ನಾನು ನೋಡ್ಕೊಂಡು ಅವ್ನು 20 ಲಕ್ಷ ಸಾಲನ ತೀರ್ಸ್ಕೊಂಡ್ಲಿ, ನನಗೂ ಅವನಿಗೂ ಸಂಬಂಧ ಇಲ್ಲ. ನಾನಿನ್ನು ಹೋಗ್ತೀನಿ ಬಿಡ್ರಿ. ಅಯ್ಯಯ್ಯಪ್ಪ, ನಾನು ಹೆಂಗೋ ಬಚಾವಾದೆ, ಇಲ್ಲಾಂದ್ರೆ ನನ್ನ ಮೇಲೆ ಬಿದ್ದಿರೋದು ಬರೇ. ಇನ್ನು ಸ್ವಲ್ಪ ದಿನ ಈ ಕಡೆ ತಲೆ ಹಾಕಿ ಕೂಡ ಮಲಗ್ ಕುಡ್ದು.
ಅಲ್ಲ ಕಣಮ್ಮ ಗೌರಮ್ಮ, ಹಾಂ, ಅವಳೇನೋ ಕೇಳ್ಬಿಟ್ಲು, ಹ್ಞೂ ಆಸ್ತಿನಾಗ ಭಾಗ ಬೇಕು ಅಂತ. ನೀನು ಅವಳು ಹಿಂದೆ ಮುಂದೆ ಯೋಚನೆ ಮಾಡಿದೆ, ಅವಳ ಪರಾಣೆ ನಿಂತು ಬಿಟ್ಟಲ್ಲ. ಅವಳು ನಿಜವಾಗ್ಲೂ ನಿನ್ನನ್ನು ಸಾಕ್ತಾ ಇದ್ಲೇನಮ್ಮ ನಾವೇನಾನ ಆಸ್ತಿ ಭಾಗ ಮಾಡಿಸ್ಕೊಟ್ಟಿದ್ದಿದ್ರೆ?
ಅಯ್ಯೋ, ಏನು ಮಾಡಲಿ ಗೌಡ್ರೆ, ನಾನು ಹೇಳ್ದಂಗೆ ಕೇಳಿಲ್ಲ ಅಂದರೆ ಮನೆಗೂ ಬರಲ್ಲ, ನೀನು ಮಾತಾಡ್ಸೋದು ಇಲ್ಲ ಅಂತ ಹೇಳ್ತಾಳೆ. ನಾನು ಏನು ಮಾಡಿ ಸಾಯ್ಲಿ ಹೇಳ್ರಿ.
ಹೋಗಮ್ಮ ಹೋಗಮ್ಮ ಸುಮ್ಮನೆ. ಹ್ಞೂ, ಮಗ ಸೊಸೆ ಜೊತೆ ಹೋಗಮ್ಮ ನೀನು.
ಗೌಡ್ರೆ, ನಮ್ಮ ಅತ್ತೆ ಮಾವ ಇರೋ ತನಕ ನಾನೇ ಅವ್ರನ್ನ ಚೆನ್ನಾಗಿ ನೋಡ್ಕೊಂತೀನಿ. ಅತ್ತೆ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮನ್ನು ನಾನು ನೋಡ್ಕೊಂತೀನಿ. ಬನ್ನಿ ಹೋಗೋಣ ಮನೆಗೆ.
ನೋಡಮ್ಮ, ಇಂಥ ಬಂಗಾರದಂಥ ಸೊಸೆನ ಇಟ್ಕೊಂಡು ಹೋಗಿ ಹೋಗಿ ಮಗಳ ಮಾತು ಕೇಳಿ ಹಾಂ ಹೇಳ್ತಿನ ಕೆಲಸ ಮಾಡ್ತಾ ಇದ್ದಲ್ಲಮ್ಮ. ಶಂಕರ, ನಿನ್ನ ಸಾಲ ಐತೆ ಅಂತ ನಂಗೆ ಗೊತ್ತಿರಲಿಲ್ಲ ನೋಡು. ನಾಳೆನೇ ಬ್ಯಾಂಕಿಗೆ ಬಾರಪ್ಪ, ನಿನ್ನ ಜಮೀನು ಮೇಲೆ ಲೋನ್ ಮಾಡಿಸ್ಕೊಡ್ತೀನಿ, ಸಾಲ ತೀರಿಸಿ ಅಂತೆ. ಆಮೇಲೆ ಬಂದಿದ್ದ ಬೆಳೆನಲ್ಲಿ ವರ್ಷಕ್ಕೆ ಇಷ್ಟಿಷ್ಟು ಅಂತ ಸಾಲ ಕಟ್ಕಣಿ ಅಂತೆ. ಹ್ಞೂ, ಸಾಲದ ಬಡ್ಡಿ ಜಾಸ್ತಿ ಆಗ್ತೈತೆ ಹೊರ್ಗಡೆ ತಗೊಂಡ್ರೆ, ಅದೇ ಬ್ಯಾಂಕಲ್ಲಾದರೆ ಬಡ್ಡಿ ಕಡಿಮೆ. ಸರಿ ಗೌಡ್ರೆ, ಆಯಿತು. ಹೋಗಮ್ಮ, ಮುತ್ನಂತ ಮಗ ಸೊಸೆ ಅವರೇ, ಅವರೇ ನಿನ್ನನ್ನು ಸಾಕ್ತಾರೆ, ಹೋಗು.
ಸರಿ ಗೌಡ್ರೆ, ಆಯಿತು.